ಇನ್ನು ತುಮಕೂರು ಲೋಕಸಭಾ ಚುನಾವಣಾ ಕಣ ಏನಿದೆ ಅದು ರಂಗೇರ್ತಾ ಇದೆ. ಟಿಕೆಟ್ ಫೈಟ್ ಬಹಳ ಜೋರಾಗಿದೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿಗೆ ಅಭ್ಯರ್ಥಿಯ ಆಯ್ಕೆಯೇ ಬಹಳ ದೊಡ್ಡ ಟೆನ್ಷನ್ ಆಗಿದೆ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿಗೆ ಅಭ್ಯರ್ಥಿ ಆಯ್ಕೆಯೇ ಬಹಳ ದೊಡ್ಡ ತಲೆಬಿಸಿಯಾಗಿದೆ. ಕಾಂಗ್ರೆಸ್ ಸೇರೋದಕ್ಕೆ ಬಿಜೆಪಿ ನಾಯಕ ಮುದ್ದಹನುಮೇಗೌಡ ಹಿಂದೇಟ್ ಹಾಕ್ತಾ ಇದ್ದಾರಾ? ಮುದ್ದಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅಂತಲೇ ಹೇಳಲಾಗಿತ್ತು. ಆದ್ರೆ ಮುದ್ದಹನುಮೇಗೌಡ ಕಾಂಗ್ರೆಸ್ ಸೇರೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುದ್ದಹನುಮೇಗೌಡಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಸೈಲೆಂಟ್ ಆಗಿಯೇ ಪ್ಲಾನ್ ಮಾಡ್ತಾ ಇದೆಯಂತೆ. ತುಮಕೂರು ಕ್ಷೇತ್ರದಿಂದ ಗೌರಿಶಂಕರ್ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ನಡೆದಿದ್ಯಾ? ಹಾಗಾದ್ರೆ ಮತ್ತೊಬ್ಬ ಒಕ್ಕಲಿಗ ನಾಯಕನ ಹೆಸರನ್ನ ಕಾಂಗ್ರೆಸ್ ತೇಲಿ ಬಿಟ್ಟಿದೆ. ಮುದ್ದಹನುಮೇಗೌಡ ನಡೆಗೆ ಕಾಂಗ್ರೆಸ್ ನಾಯಕರು ಬೇಸತ್ತಿದ್ದಾರೆ. ಮುದ್ದಹನುಮೇಗೌಡ ಬರದಿದ್ರೆ ಗೌರಿಶಂಕರ್ಗೆ ಟಿಕೆಟ್ ಫಿಕ್ಸ್ ಅಂತಲೇ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ತುಮಕೂರು ಪ್ರತಿನಿಧಿ ಮಾಂತೇಶ್ ಸಂಪರ್ಕದಲ್ಲಿದ್ದಾರೆ. ಮಾಂತೇಶ್, ತುಮಕೂರು ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ಬಹಳಷ್ಟು ರಂಗೇರ್ತಾ ಇದೆ, ಬಹಳಷ್ಟು ಹೆಸರುಗಳು ಕೇಳ ಬರ್ತಾ ಇದೆ. ಆದ್ರೆ ಈಗ ಕಾಂಗ್ರೆಸ್ ಮಾಡ್ತಾ ಇರುವಂತಹ ಈ ಸೈಲೆಂಟ್ ಪ್ಲಾನ್ ಯಾಕೆ ಮುದ್ದಹನುಮೇಗೌಡರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇಲ್ಲ? ಯಾಕಂದ್ರೆ ಕಾಂಗ್ರೆಸ್ಗೆ ಹೋಗ್ತಾರೆ ಹೋಗ್ತಾರೆ ಅಂತಲೇ ಹೇಳಲಾಗ್ತಾ ಇದೆ, ಆದ್ರೆ ಸೇರ್ಪಡೆ ಆಗ್ತಾ ಇಲ್ಲ ಯಾಕೆ? ಈಗ ಗೌರಿಶಂಕರ್ ಅವರ ಹೆಸರನ್ನ ಮುನ್ನೆಲೆಗೆ ತರ್ತಾ ಇರೋದ್ರ ಹಿಂದಿನ ಉದ್ದೇಶ?
ಕನೆಕ್ಟ್ ಆಗೈತೆ. ಆ ಶ್ವೇತಾ, ಏನು ಕಾಂಗ್ರೆಸ್ ನಲ್ಲಿ ಸಾಕಷ್ಟು ಬೆಳವಣಿಗೆಗಳನ್ನ ನಾನು ನೋಡ್ಬೋದಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಮುದ್ದಹನುಮೇಗೌಡರನ್ನ ಕರ್ಕೊಂಡು ಬಂದು ಅವರಿಗೆ ಒಂದು ಆ ಟಿಕೆಟ್ ಕೊಡುವಂತಹ ಕೆಲಸವನ್ನ ಪ್ರಾರಂಭದಲ್ಲಿ ಆಯ್ತು. ಅಂದ್ರೆ ಮುದ್ದಹನುಮೇಗೌಡರು ಆ ಬರುವಂತಹ ಸಂದರ್ಭದಲ್ಲಿ ಅಂದ್ರೆ ಗುಬ್ಬಿ ಶಾಸಕರಾದಂತಹ ಎಸ್ ಆರ್ ಎಸ್ ಆರ್ ಶ್ರೀನಿವಾಸ್ ರವರು ಅವ್ರನ್ನ ಕರ್ಕೊಂಡ್ ಬಂದಿರುವಂತದ್ದು ಪ್ರಾರಂಭದಲ್ಲಿ ಆಯ್ತು. ಅವ್ರನ್ನ ಕರ್ಕೊಂಡ್ಬಂದು ಏನು ಸ್ಥಳೀಯ ಸಚಿವರಾದಂತಹ ಇಬ್ಬರು ಸಚಿವರನ್ನ ಭೇಟಿಯನ್ನ ಮಾಡ್ತಿದ್ರು. ಏನು ಕೆ ಎನ್ ರಾಜಣ್ಣ ಮತ್ತೆ ಆ ನಂತರ ಜಿ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿರುವಂತದ್ದು. ಆ ನಂತರ ಸಿದ್ದರಾಮಯ್ಯ ಮತ್ತೆ dk shivakumar ಎಲ್ಲರನ್ನೂ ಭೇಟಿಯಾಗಿ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರೋದು ಬಹುತೇಕ ನೂರಕ್ಕೆ ನೂರಷ್ಟು ಖಚಿತ ಅನ್ನೋ ಒಂದು ಮಾಹಿತಿ ಆ ಆ ಒಂದು ಸಂದರ್ಭದಲ್ಲಿ ಓಡಾಡಿದ್ದು ಮತ್ತೆ ಸುದ್ದಿ ಎಲ್ಲವೂ ಕೂಡ ಹರಿದಾಡಿತ್ತು. ಆನಂತರ ಮುದ್ದಹನುಮೇಗೌಡರು ಇನ್ನೇನು ಬರ್ತಾರೆ, ಎಲ್ಲವೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಅವ್ರಿಗೆ ಟಿಕೆಟ್ ಕೂಡ ಸಿಗುತ್ತೆ, ಹಾಗಾಗಿ ಆ ಇನ್ನೇನು ಕ್ಲಿಯರ್ ಆಯ್ತು ಅನ್ನುವಂತ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಸೇರ್ಪಡೆಗೆ ಹಿನ್ನಡೆ ಆಗಿರುವಂತದ್ದು. ಪ್ರಮುಖವಾಗಿ ಆ ಏನು ರಾಜಣ್ಣವರು ಕೂಡ ಎರಡ್ ಸಲ ಅವರು ಮಧುಗಿರಿ ಕ್ಷೇತ್ರದಲ್ಲಿ ಮುದ್ದಹನುಮೇಗೌಡ್ರೆ ಮುಂದಿನ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಎರಡು ಸಲ ಬಹಿರಂಗವಾಗಿ ಹೇಳಿದ್ರು. ಅದಾದ ಬಳಿಕ ಏನು ಜಗದೀಶ್ ಶೆಟ್ಟರ್ ವಾಪಸ್ ಕಾಂಗ್ರೆಸ್ಗೆ ಹೋದ ಬಳಿಕ ಏನು ಕಾಂಗ್ರೆಸ್ನ ರಾಷ್ಟ್ರಾಧ್ಯಕ್ಷರು ಒಂದು ಮಾತನ್ನ ಹೇಳಿದ್ರು, ಏನು ಯಾರನ್ನೇ ಸೇರ್ಸ್ಕೋಬೇಕಾದ್ರೂ ಸ್ವಲ್ಪ ನೋಡಿ ಸೇರ್ಸ್ಕೊಳ್ಳಿ, ದಿಢೀರ್ನೆ ಏಕಾಏಕಿ ಸೇರ್ಸ್ಕೊಳ್ಳೋದು ಬೇಡ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆ ಆ ಒಂದು ಮಾತಾದ ಬಳಿಕ ಏನು ಮುದ್ದಹನುಮೇಗೌಡರ ಸೇರ್ಪಡೆ ನಿಧಾನ ಆಗಿರುವಂತದ್ದು.
Okay
ಮತ್ತೆ ಮುದ್ದಹನುಮೇಗೌಡರು ಕೂಡ ಬಿಜೆಪಿ ಕಾಂಗ್ರೆಸ್ ಬಿಜೆಪಿನ ತೊರೆದು ಕಾಂಗ್ರೆಸ್ ಸೇರ್ಪಡೆಗೆ ಸದ್ಯ ವಿಳಂಬ ಆಗಿರುವಂತದ್ದು ನಾವು ನೋಡ್ಬೋದು. ಹೀಗಾಗಿ ಹೊಸ ಹೊಸ ಹೆಸರುಗಳು ಕೂಡ ಮುನ್ನೆಲೆಗೆ ಬರ್ತಿರುವಂತದ್ದು ಕಾಂಗ್ರೆಸ್ ನಲ್ಲಿ ನಾವು ಕಾಣಬಹುದು ಅಂತ ಇದೆ. ಒಂದು ಭಾರತಿ ಶ್ರೀನಿವಾಸ್ ಹೆಸರು ಕೂಡ, ಅಂದ್ರೆ ಗುಬ್ಬಿ ಶಾಸಕರ ಪತ್ನಿಯರ ಹೆಸರು ಕೂಡ ಕೇಳಿಬಂತು. ಇದೀಗ Tumakuru ಗ್ರಾಮಾಂತರದ ಮಾಜಿ ಶಾಸಕ ಗೌರಿಶಂಕರ್ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು.
Yes
ಅವರನ್ನ ಕೂಡ ಕಣಕ್ಕೆ ಇಳಿಸ್ತೀವಿ ಮತ್ತೆ ಟಿಕೆಟ್ ಕೊಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಈ ಕ್ಷೇತ್ರದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಿರುವಂತದ್ದು. ಈ ಈ ಹಿನ್ನೆಲೆಯಲ್ಲಿ ಏನು ಗೌರಿಶಂಕರ್ ಅವರು ಕೆಪಿಸಿಸಿ ಅಧ್ಯಕ್ಷರನ್ನ ಮತ್ತೆ ಸಿದ್ದರಾಮಯ್ಯನವರ ಭೇಟಿಯಾಗಿರುವಂತಹ ಫೋಟೋಗಳು ಕೂಡ ಹರಿದಾಡ್ತಿರುವಂತದ್ದು ಜಿಲ್ಲಾ ಮಟ್ಟದಲ್ಲಿ ನಾವು ಕಾಣಬಹುದು ಶ್ವೇತಾ.
okay yes thank you Mantesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.